ವಿಡಿಯೋ ತುಂಬ ಸ್ಪೆಷಲ್ ಆಗಿದೆ. ಯಾಕೆ ಅಂದರೆ ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ ಆಗಿರೋ ಒಂದು ಸೊಪ್ಪು ತಂದಿದ್ದೀನಿ. ಇದೇನು ಅಂತ ನಿಮಗೆಲ್ಲ ಗೊತ್ತಿರ್ಬೋದು ಅಲ್ವಾ? ನಿಮ್ಮ ಮನೇಲಿ ಡೈಲಿ ಯೂಸ್ ಮಾಡ್ತೀವಿ ಕೆಲವರು, ಅದರಲ್ಲೂ ನಮ್ಮ ಮನೇಲಿ ವಾರಕ್ಕೊಂದು 3 ದಿನ ಯೂಸ್ ಮಾಡ್ತೀವಿ. ಇದು ಸ್ವಲ್ಪ ಹೀಟು ನೋಡ್ಕೊಳ್ಳಿ, ಇಂಟೇಕಲ್ಲಿ ಹೀಟು. ಲೇಪನ ನಾನು ಹೇಳ್ದಂಗೆ pigmentation one of the reason is body heat ಆಗಿರೋದು ಅಂತಲೂ ನಾನು ಹೇಳಿದ್ದೀನಿ. ಸೊ ಇದು ಬಂದ್ಬಿಟ್ಟು ನುಗ್ಗೆ ಸೊಪ್ಪನ್ನ ನಾವು ಇಂಟೇಕ್ ಆಗಿರ್ಬೋದು ಮತ್ತು ಔಟ್ ಅಪ್ಲಿಕೇಶನು. ಫಸ್ಟ್ ಟೈಮ್ ನಾನು ಔಟ್ ಅಪ್ಲಿಕೇಶನ್ ತಂದಿದ್ದೀನಿ. ಈ ಅದ್ಭುತವಾದ ನುಗ್ಗೆ ಸೊಪ್ಪಲ್ಲಿ ನಮಗೆ ಮೆಗ್ನೀಷಿಯಂ, ಕ್ಯಾಲ್ಶಿಯಂ, ಆ್ಯಂಟಿ ಆಕ್ಸಿಡೆಂಟ್, ಮಿನರಲ್ಸು ಯಥೇಚ್ಛವಾಗಿದೆ. ಸೊ ಇದ್ರದ್ದು ಪ್ಯಾಕ್ ನೀವು ಅದನ್ನು ಏನಂತೀವಿ, ಬೇಕಿದ್ದರೆ ಈ ನುಗ್ಗೆ ಸೊಪ್ಪಿನ ಜ್ಯೂಸ್ ಕುಡಿಬೋದು ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿಕೊಂಡು ಖಾಲಿ ಹೊಟ್ಟೆಲಿ. ಮೊದಲೇ ಹೇಳಿದ್ದೀನಿ ಇದು ಸ್ವಲ್ಪ ಉಷ್ಣ, ಫೈನ್. ಮತ್ತು ಎರಡನೇದು, ಇದನ್ನು ಸತತವಾಗಿ ಬಳಸೋದ್ರಿಂದ ಫೇಸ್ ಮೇಲೆ ನಿಮಗೆ ಪಿಗ್ಮೆಂಟೇಷನ್ ಸ್ಕಾರ್ಸ್ ಏನಿದೆಯೋ ಅದು ಮಾಯ ಆಗಿ ಬರ್ತಾ ಇರುತ್ತೆ ನಮ್ಮ ನಲಪ ಮರಾಡಿ ಜೊತೆ. ಫೈನ್. ಇವತ್ತು ನಾನು ನಲಪ ಮರಾಡಿ ಯೂಸ್ ಮಾಡ್ಕೊಂಡು ಮಾಡೋದು ಹೇಳ್ಕೊಡ್ತೀನಿ. ಇದು ನಮ್ಮ ಆಯುರ್ವೇದಿಕ್, ಇದು ಇನ್ನೊಂದು ಬಂದ್ಬಿಟ್ಟು ಹೋಮ್ ರೆಮಿಡಿ ಹೇಳ್ಕೊಡ್ತಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ ಹೊಸಬ್ರು. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿ ದಯವಿಟ್ಟು 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಚಾಲೆಂಜ್ ಮಾಡಿ ಹೇಳ್ತೀನಿ. ಇದನ್ನು ಸತತವಾಗಿ ಯೂಸ್ ಮಾಡೋದ್ರಿಂದ ನಿಮ್ಮದು ಪಿಗ್ಮೆಂಟೇಷನ್ ಫೇಡ್ ಆಗ್ತಾ ಹೋಗುತ್ತೆ. ಫೈನ್. ಸೊ ಬನ್ನಿ, ಇದು ಯಾವ ರೀತಿ ಮಾಡೋದು, ಇವತ್ತು ಲೇಪ್ನ ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬರೋದು. ನೀಟಾಗಿ ಮುಖ ವಾಶ್ ಮಾಡಿರಬೇಕು. ಕಡಲೆ ಹಿಟ್ಟಿಂದ ಆದರೂ ಆಗಿರ್ಬೋದು, ಅಥವಾ ಆಲೂಗೆಡ್ಡೆ ರಸ, ಅಥವಾ ಹತ್ತಿನ ಕಾಟನಲ್ಲಿ ಅದ್ದಿ, ಎಲ್ಲ 3 ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ಅಥವಾ ಸ್ಕಿನ್ ವೈಟ್ನಿಂಗ್ ಪೌಡ್ರು ಯಾವುದ್ರಲ್ಲಾದರೂ ಮುಖ ನೀಟಾಗಿ ವಾಶ್ ಮಾಡಿ ನಮ್ಮ ಡೈರೆಕ್ಟ್ ಪ್ರೊಸೀಜರ್ಗೆ ಹೋಗೋಣ. ನಾನು ಹೇಳಿದೆ ಪ್ಯಾಕ್ನ ಯಾವ ರೀತಿ ಮಾಡೋದು ಅಂತ 2 ರೀತಿ. ಒಂದು, ನೀವು ನುಗ್ಗೆ ಸೊಪ್ಪನ್ನ ತೊಳೆದು ಒಣಗಿಸಿ ಬಿಸಿಲಲ್ಲಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಇಲ್ಲ ಹೇಮಾ ನಮಗೆ ಟೈಮ್ ಇಲ್ಲ ಅನ್ನೋರು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತಗೊಳ್ಳಿ. ಫೈನ್. ನಮ್ಮ ಆಯುರ್ವೇದ ಅವ್ರದ್ದು ಇದೆ ಅನಿಸುತ್ತೆ. ನಾನು ಆದಷ್ಟು ಫ್ರೆಶ್ ಯೂಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ರಾಮಬಾಣವಾದ ನಲಪ ಮರಾಡಿ ತೊಗೊಂಡಿದ್ದೀನಿ. ಇದು ನಿಮಗೆಲ್ಲ ಗೊತ್ತಿದೆ. ಇದು ಅಪ್ಲೈ ಮಾಡಿ 25 ನಿಮಿಷ ಬಿಟ್ಟು ನಾವು ಪ್ಯಾಕ್ ಹಾಕಬೇಕು. ಫ್ರೆಂಡ್ಸ್, ಇಲ್ಲಿ ನಿಮಗೆ ನುಗ್ಗೆ ಸೊಪ್ಪು ಗೊತ್ತಿದೆಯಲ್ಲ, ಅದನ್ನು ಚೆನ್ನಾಗಿ ತೊಳೆದು, ಇದು ಹಸಿದು ಫ್ರೆಶ್ ಆಗಿರೋದಕ್ಕೆ ನಾನು ಇದನ್ನು ತೊಳೆದು ಒಣಗಿಸಿ ಪುಡಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದ್ರ ಪುಡೀಲಿ ಇವತ್ತಿನ ಲೇಪನ, ಓಕೆನಾ? ನೋಡಿ, ಒಂದು ಕೈ ಹಿಡಿ ಇದ್ದರೆ ಸಾಕು ನಿಮಗೆ, ನಿಮ್ಮ ಪಿಗ್ಮೆಂಟೇಷನ್ ಎಲ್ಲ ಮಾಯ ಆಗುತ್ತೆ. ಸತತವಾಗಿ ಯೂಸ್ ಮಾಡ್ಕೊಂಡು ಬರಬೇಕು ಹೋಮ್ ರೆಮಿಡಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇಲ್ಲಿ ನೋಡಿ, ಅದನ್ನು ಪುಡಿ ಮಾಡಬೇಕಾದ್ರೂ ಹಾಕ್ಕೊಳ್ಬೋದು. ನಾನು ನೀಟಾಗಿ ವಾಶ್ ಮಾಡಿ ಡ್ರೈನ್ ಮಾಡಿ ಅದರದ್ದು ಈ ಥರ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿರ್ಬೇಕು. ಫೈನ್. ನಿಮಗಿದು ರೆಡಿಮೇಡು ಸಿಗುತ್ತೆ ಅಂಗಡಿಲೆಲ್ಲ. ಸೊ ಅದು ನಿಮಗೆ ಇಷ್ಟ, ನೀವು ರೆಡಿಮೇಡ್ ಆದರೂ ತೊಗೊಳ್ಬೋದು ಅಥವಾ ಈ ಥರ ಆದರೂ ತೊಗೊಳ್ಬೋದು. ಫೈನ್. ಇವಾಗ ಇದಕ್ಕೆ ಏನೇನು ಮಿಕ್ಸ್ ಮಾಡಬೇಕು ಅಂತ ಹೇಳ್ತೀನಿ. ಮೊಸರು ಮತ್ತು ಒಂದು 1/4 ಚಮಚದಷ್ಟು ನಾನಿಲ್ಲಿ ಲಿಕ್ವಿರೈಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಸೊ 1 ಚಮಚ ಇದಾದರೆ ಕಾಲು ಚಮಚದಷ್ಟು ಇದು. ಓಕೆ, 1 ಚಮಚ ಸೊಪ್ಪಿನ ಪುಡಿ ಆದರೆ ಕಾಲು ಚಮಚ ಲಿಕ್ವರೈಸ್. ನಮಗೆ ನೋಡಿ ಪೇಸ್ಟ್ ಕನ್ಸಿಸ್ಟೆನ್ಸಿ ಬಂದುಬಿಟ್ಟಿದೆ. ಆಯಿತಾ? ಬನ್ನಿ ಇವತ್ತಿನ ವೀಡಿಯೋ. ನಲಪ ಮರಾಡಿಗೆ ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ಸ್ಟಾರ್ಟಿಂಗ್ ನೀವು ಉಪಯೋಗಿಸಂಗಿದ್ರೆ ಒಂದು ಕಾಲು ಚಮಚದಷ್ಟು ಹಾಕ್ಕೊಳ್ಳಿ. ಫೈನ್. ಅದನ್ನು ಮುಖಕ್ಕೆ ಮಸಾಜ್ ಮಾಡಬೇಕು. 25 ನಿಮಿಷ ನಾನು ಮುಖದ ಮೇಲೆ ಹೀಗೆ ಬಿಡ್ತೀನಿ. ನಲಪ ಮರಾಡಿ ಕೇರಳ ಟಿ ಆಯಿಲ್ ಇದೇ ಸೀಕ್ರೆಟು. ನಮ್ಮ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಗೆ ವಾಸಿ ಆಗ್ತಿರುತ್ತೆ. ಫೈನ್. ಇದು ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ ಅಲ್ಲೆಲ್ಲ ನೀಟಾಗಿ ಅಪ್ಲೈ ಮಾಡಿ. ಓಕೆ, ಸ್ವಲ್ಪ ಮಸಾಜ್ ಮಾಡೋಂಗಿದ್ರೆ ಮಾಡಿ. ನೋಡಿ ನೋಡಿ, ನಾನು ಹೀಗೆ ಬಿಟ್ಬಿಡ್ತೀನಿ 25 ಮಿನಿಟ್ಸು. ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸ್ಟೆಪ್ ಬೈ ಸ್ಟೆಪ್ ನೋಡಿ, ನಿಮಗೇನಾದ್ರು ಡೌಟ್ ಇದೆ ನಂಗೆ ಕಮೆಂಟ್ಸ್. 5 ಮಿನಿಟ್ಸ್ ಆಗಿದೆ. ನಾನು ಏನು ಪ್ಯಾಕ್ ಮಾಡ್ಕೊಂಡಿದ್ನೋ ಅಲ್ವಾ, ನೋಡಿದ್ರಿ ಅಲ್ಲ, ನೋಡಿ ಅದನ್ನು ಈ ರೀತಿ ಅಪ್ಲೈ ಮಾಡಬೇಕು. ಫೈನ್. ಆ ಎಣ್ಣೆನ ನಾನು ತೆಗ್ದಿಲ್ಲ, ಎಣ್ಣೆ ಮೇಲೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಯಿತಾ ಫ್ರೆಂಡ್ಸ್? ನೋಡಿ ಈ ರೀತಿ ಬರುತ್ತೆ. ಅದು ಸ್ವಲ್ಪ ಸ್ವಲ್ಪ ಕುತ್ಕೊಂಡು ಪರವಾಗಿಲ್ಲ ನಮಗೆ. ಫೈನ್. ನೋಡಿ, ಬಟ್ ನೋಡ್ಕೊಳ್ಳಿ, ನಿಮಗೇನಾದ್ರು ಉರಿ ಆ ಥರ ಏನೋ ಆಗೋದು. ಇದಕ್ಕೆ ಮೊಸರು ಹಾಕಿದ್ದೀನಿ ಮತ್ತು ಮುಲತಿ ಹಾಕಿದ್ದೀನಿ. ನನ್ನ ಕಮೆಂಟ್ ಬಂದಿತ್ತು, ಮೊಸರು ಮತ್ತು ಮುಲತಿ ಮತ್ತು ಜಾಕಾಯಿ ಮಿಕ್ಸ್ ಮಾಡಿದ್ರೆ ಉರಿ ಬರುತ್ತೆ ಅಂತ ಹಾಕಿರೋ ಒಬ್ಬರು. ಮ್ಯಾಮ್, ಉರಿ ಬರೋಂಗಿದ್ರೆ ಯೂಸ್ ಮಾಡಬೇಡಿ, ಯಾವ್ದಾರು ಒಂದು ಯೂಸ್ ಮಾಡಿ. ಸೊ ನೀವು ಬೇಕಿದ್ರೆ ಪೌಡ್ರು ತೊಗೊಂಡು ಪೌಡ್ರಲ್ಲೂ ಮಾಡ್ಕೊಳ್ಬೋದು. ನಾನು ಯಾವಾಗ ಮಾಡಿರ್ತಾರೋ ಪೌಡ್ರ್, ಅಕಸ್ಮಾತ್ ನಾವೇ ಒಂದು ಕಟ್ ತಂದಿಟ್ಕೊಂಡು ಮನೇಲೇ ಪೌಡ್ರ್ ಮಾಡ್ಕೊಳ್ಬೋದು, ಅದು ಪರವಾಗಿಲ್ಲ. ಫೈನ್. ಒಂದು ನಿಮಿಷ ಫ್ರೆಂಡ್ಸ್, ನೋಡಿ ಎಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ, ಆಯಿಲ್ ಮೇಲೆ ಕುತ್ಕೊಳ್ಳುತ್ತೆ. ಫೈನ್. ಇದೊಂದು 10 ಮಿನಿಟ್ಸ್ ಇರಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆನಾ? ನೀವು ಬೇಕಿದ್ರೆ ಮೂಗು ಮೇಲೂ ಹಾಕ್ಕೊಳ್ಬೋದು. ನೋಡಿ 8 ಮಿನಿಟ್ಸ್ ಆಗಿದೆ. ಈಗ ನಾನು ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ರಿಮೂವ್ ಮಾಡೋಕ್ಕೆ ಮುಂಚೆ ನೋಡಿ ಈ ಥರ ರಿಮೂವ್ ಮಾಡಿ. ನೀವೆಲ್ಲ ಹಾಕಿದ್ರು ಅಲ್ಲಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ ಈ ಥರ. ಈಗ ರಿಮೂವ್ ಮಾಡಿ. ನೋಡಿ ಎಷ್ಟು ಕ್ಲೀನಾಗಿ ಬಂದ್ಬಿಡ್ತು.
ಈಗ ನೀಟಾಗಿ ಮುಖ ಒಂದ್ಸಲ ವಾಶ್ ಮಾಡ್ಕೊಂಬಿಡ್ತೀನಿ. ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್. ಸೊ ನೀವು ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಆ್ಯಂಟಿ ಆಕ್ಸಿಡೆಂಟು ಮತ್ತು ವಿಟಮಿನ್ ಸಿ ಮತ್ತು ಮೆಗ್ನೀಷಿಯಮ್, ಕ್ಯಾಲ್ಶಿಯಂ ಯಥೇಚ್ಛವಾಗಿದೆ. ಸೊ ನಮ್ಮ ಇದರಲ್ಲಿ ನುಗ್ಗೆ ಸೊಪ್ಪು ಇಂಟೇಕಿಗಿನ ಒಂದ್ಸಲ ಔಟ್ ಅಪ್ಲಿಕೇಶನ್ ಮಾಡಿ. ನಿಮಗೆ ನಲಪ ಮರಡಿ ಆಗಲಿಲ್ಲ ಅಂದರೆ ಬರೀ ಆ ಸೊಪ್ಪನ್ನ ನಾನು ಹೇಳಿದ್ನಲ್ಲ ಪೇಸ್ಟು, ಮುಖ ಬೇಸನಲ್ಲಿ ತೊಳೆದ್ಬಿಟ್ಟು ನೀಟಾಗಿ ಆ ಪೇಸ್ಟ್ನ ಹಾಕ್ಕೊಳ್ಳಿ. ಗ್ಲೋ ನೋಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿ ಸಬ್ಸ್ಕ್ರಿಪ್ಷನ್ ಕೊಟ್ಟು 3 dots like, share, subscribe ಮಾಡ್ಕೊಳ್ಳಿ. ಓಕೆನಾ? ಪಿಗ್ಮೆಂಟೇಷನ್ ರಾಮಬಾಣ, ಸ್ಕಿನ್ನು ಹೇಳಿಲ್ವಾ, ಡಾರ್ಕ್ ಸ್ಪಾಟ್ಸ್ ಯಾರ್ಯಾರಿಗಿರುತ್ತೋ ಅವರಿಬ್ಬರಿಗೂ ರಾಮಬಾಣ ಇದೆ. ಓಕೆ, ನೆಕ್ಸ್ಟು ಸೀರೀಸ್ ಬರುತ್ತೆ ಡಾರ್ಕ್ ಸರ್ಕಲ್ದು, ಅಂಡರ್ I dark circles ಡೆಫಿನೆಟಾಗಿ ಸೀರೀಸ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ.